ನಮಸ್ಕಾರ ವೀಕ್ಷಕರೇ, Asli Kahani Kannada ಚಾನಲ್ಗೆ ಸ್ವಾಗತ. ಅದು 30 ಮತ್ತು 40ರ ದಶಕ, ಮೂಕಿ ಸಿನಿಯುಗ. ನಗು ನಗಿಸುತ್ತಲೇ ಅಳಿಸುತ್ತಿದ್ದ, ಅಳಿಸುತ್ತಲೇ ನಗಿಸುತ್ತಿದ್ದ ನಟನಾಗಿ ಚಾರ್ಲಿ ಚಾಪ್ಲಿನ್ ವಿಶ್ವದ ಸಿನಿ ಪ್ರಿಯರ ಮನಗೆದ್ದಿದ್ದರು. ಕಿಂಗ್ ಆಫ್ ಕಾಮಿಡಿ ಎಂಬ ಖ್ಯಾತಿಗೆ ಪಾತ್ರರಾಗಿದ್ದರು. ಆದರೆ ತೆರೆಯ ಮೇಲಿನ ಚಾರ್ಲಿಯ ತುಂಟಾಟ ನೋಡುತ್ತಿದ್ದ ಪ್ರೇಕ್ಷಕರಿಗೆ ಮರೆಯಲ್ಲಿನ ಚಾರ್ಲಿ ಚಾಪ್ಲಿನ್ ಪುಂಡಾಟ ತಿಳಿಯದಾಗಿತ್ತು. ಹೌದು, ದೊಡ್ಡ ಪರದೆಯಲ್ಲಿ ಚಾರ್ಲಿ ಚಾಪ್ಲಿನ್ ಎಷ್ಟು ಚತುರನಾಗಿದ್ದನೋ ಪರದೆ ಹಿಂದೆ ಕೂಡ ಅಷ್ಟೇ ಚತುರತೆ ಮೆರೆದಿದ್ದರು ಎಂಬುದು ಸತ್ಯ. ತನ್ನ ಹಾಸ್ಯ ಅಭಿನಯದ ಮೂಲಕ ಖ್ಯಾತಿ ಗಳಿಸಿದ್ದ ಚಾರ್ಲಿ ವೈವಾಹಿಕ ಜೀವನದಿಂದ ಕುಖ್ಯಾತಿ ಗಳಿಸಿದ್ದರು ಎಂಬುದು ಎಷ್ಟೋ ಜನರಿಗೆ ತಿಳಿದಿಲ್ಲ. Great comedian Sir Charles Spencer Chaplin real ಲೈಫಲ್ಲಿ ಯಾವುದೇ ಪ್ಲೇ ಬಾಯ್ಗಿಂತ ಕಡಿಮೆಯಾಗಿರಲಿಲ್ಲ. ಮನೋಜ್ಞ ಅಭಿನಯದ ಮೂಲಕ ಗಳಿಸಿದ್ದ ಜನಪ್ರಿಯತೆ ಚಾರ್ಲಿಗೆ ದೊಡ್ಡ ಅಭಿಮಾನಿ ಬಳಗವನ್ನೇ ಸೃಷ್ಟಿಸಿತ್ತು. ಈ ಅಭಿಮಾನಿ ವೃಂದದಲ್ಲಿ ಮಹಿಳಾ ಮಣಿಗಳೇ ಹೆಚ್ಚಾಗಿದ್ದರು. ಮಹಿಳಾ ಫ್ಯಾನ್ಸ್ಗಳನ್ನು ಹೆಚ್ಚಾಗಿ ಇಷ್ಟಪಡುತ್ತಿದ್ದ ಚಾರ್ಲಿ ಅನೇಕ ಹೆಣ್ಣು ಮಕ್ಕಳ ಹೃದಯ ಕದಿಯುವಲ್ಲಿ ಯಶಸ್ವಿಯಾಗಿದ್ದರು. ಆದರೆ ಹೆಣ್ಣಿನ ವಿಚಾರದಲ್ಲಿ ಚಾರ್ಲಿಯ ಮನದಲ್ಲಿ ಚಪಲ ಮಾತ್ರ ಉಳಿಯುತ್ತಿತ್ತೇ ಹೊರತು ಪ್ರೀತಿ ಇರುತ್ತಿರಲಿಲ್ಲ. ಕಡಿಮೆ ಅಂದರೂ ನಾನು ಜೀವನದಲ್ಲಿ 2000ರಷ್ಟು ಮಹಿಳೆಯರೊಂದಿಗೆ ಸಂಬಂಧ ಬೆಳೆಸಿದ್ದೇನೆ ಎಂದೇ ಅವರೇ ಹೇಳಿಕೊಂಡಿದ್ದರು. 5 ಅಡಿ 4 ಇಂಚಿನ ಸರಳ ದೇಹಾಕಾರದ ಚಾರ್ಲಿಯ ಸಕ್ಸಸ್ ಮತ್ತು ಚಾರ್ಮ್ ಹುಡುಗಿಯರನ್ನು ಅತಿಯಾಗಿ ಆಕರ್ಷಿಸುತ್ತಿತ್ತು. ಅದರಲ್ಲೂ 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಹುಡುಗಿಯರು ಚಾರ್ಲಿ ಚಾಪ್ಲಿನ್ಗೆ ಮರಳಾಗುತ್ತಿದ್ದರು. ಹೀಗಾಗಿ ಚಾಪ್ಲಿನ್ ಹೆಚ್ಚಾಗಿ ಬಾಲಕಿಯರೊಂದಿಗೆ ಸಂಬಂಧ ಬೆಳೆಸುತ್ತಿದ್ದರು. ಬಳಿಕ ಇನ್ನಿತರ ಕಾರಣಗಳನ್ನು ನೀಡಿ ಅವರನ್ನ ಉಪೇಕ್ಷಿಸುತ್ತಿದ್ದರು. ನಿಮ್ಮ ಬಾಳಿನಲ್ಲಿ ಮಹಿಳಾ ಐಡಿಯಲ್ ಯಾರು ಎಂದು ಕೇಳಿದಾಗ ನಾನು ಅವರನ್ನ ಪ್ರೀತಿಸದೇ ಇರಬಹುದು, ಆದರೆ ಅವರು ನನ್ನ ಪ್ರೀತಿಗೆ ಹುಚ್ಚರಾಗಿರ್ತಾರೆ ಎಂದು ಚಾರ್ಲಿ ಹಿಂದೊಮ್ಮೆ ಉತ್ತರಿಸಿದರು. ಇದು ಕೂಡ ವಿಶ್ವ ಗೆದ್ದ ಚಾರ್ಲಿ ಚಾಪ್ಲಿನ್ ವ್ಯಕ್ತಿತ್ವವನ್ನು ಸೂಚಿಸುತ್ತದೆ. ಅದರಲ್ಲೂ ಮುಖ್ಯವಾಗಿ ಚಾರ್ಲಿ ಚಾಪ್ಲಿನ್ ಮಹಿಳೆಯರನ್ನು ಇಷ್ಟಪಡುತ್ತಿದ್ದರೆ ಹೊರತು ಯಾವತ್ತೂ ಅವರನ್ನ ನಂಬುತ್ತಿರಲಿಲ್ಲ.
ಸಿನಿಮಾದಲ್ಲಿ ನಾಯಕಿಯ ಪ್ರೀತಿಗೆ ಹಂಬಲಿಸುತ್ತಿದ್ದ ಚಾರ್ಲಿಯ ವರ್ತನೆ ನಿಜ ಜೀವನದಲ್ಲಿ ವ್ಯತಿರಿಕ್ತವಾಗಿತ್ತು. 3 ವಿವಾಹವಾಗಿದ್ದ ಚಾರ್ಲಿಯು 11 ಮಕ್ಕಳನ್ನ ಹೊಂದಿದ್ದರು. ಅಲ್ಲದೆ ವೈವಾಹಿಕ ಜೀವನವು ಸದಾ ಸಂಘರ್ಷ ವಿವಾದಗಳಿಂದಲೇ ಕೂಡಿತ್ತು ಎಂಬುದಕ್ಕೆ ಅವರ ಎರಡನೇ ಹೆಂಡತಿ ಚಾರ್ಲಿಯನ್ನ ಬಹಿರಂಗವಾಗಿ ಸೆಕ್ಸ್ ಮಿಷಿನ್ ಎಂದು ಕರೆದಿರುವುದೇ ಸಾಕ್ಷಿ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೂ ಖುಷಿಯಾಗಿರಿ, ಎಚ್ಚರವಾಗಿರಿ, ಜಾಗೃತರಾಗಿರಿ ಹಾಗೂ ಮುಖ್ಯವಾಗಿ ಅಸ್ಲಿಯಾಗಿರಿ. ಧನ್ಯವಾದಗಳು.
ಚಿನ್ನದ ಆಭರಣಗಳನ್ನು ಮಾರುವುದಕ್ಕೆ best place Shri Star Gold Company. German ಟೆಕ್ನಾಲಜಿಯಿಂದ purity check. ಆಭರಣದಲ್ಲಿನ GeM ಸ್ಟೋನ್ಗೂ ಸಹ ಬೆಸ್ಟ್ ವ್ಯಾಲ್ಯೂ. ಬೇರೆಯವ್ರ ತರ ಪ್ರಾಸೆಸಿಂಗ್ ಫೀಸ್ ವಿವರಿಸೋ ಕೆಲಸ ಇಲ್ಲಿಲ್ಲ, ಯಾಕೆಂದ್ರೆ ಅದು ನಿಮ್ಮ ಹಣ. Call 6366333444.